ಮೈಸೂರು ಜಿಲ್ಲೆ ಪಿರಿಯಾಪಟ್ಟಣ ತಾಲೂಕಿನ ಕಣಗಾಲು ಗ್ರಾಮ. ಇದು ಮೈಸೂರು ಜಿಲ್ಲೆಯಾದರೂ ಕೊಡಗು ಭಾಗಕ್ಕೆ ಹೊಂದಿಕೊಂಡಂತಿದೆ. ಕೊಡಗು ಮೈಸೂರು ಭಾಗದ ಮಧ್ಯೆ ತಾಯಿ ಕಾವೇರಿ ನದಿ ಹರಿಯುತ್ತಿದೆ. ಸುಂದರ ನಯನ ಮನೋಹರ ನಿಸರ್ಗಕ್ಕೆ ಸಾಕ್ಷಿಯಾಗಿದೆ. ಕಣ್ವ ಮಹರ್ಷಿಗಳು ತಪಸ್ಸು ಮಾಡಿದ ಸ್ಥಳವಾಗಿರುವುದರಿಂದ ಇದಕ್ಕೆ ಕಣಗಾಲು ಎಂದು ಹೆಸರು ಬಂದಿದೆ ಎಂಬ ಮಾತು ಚಾಲ್ತಿಯಲ್ಲಿದೆ. ಈ ಗ್ರಾಮ ಕಾಯುವ ದೇವತೆ ದಿಡ್ಡಿಯಮ್ಮ ತಾಯಿ, ಬೇಡುವ ವರ ಕೊಡುವ ತಾಯಿ, ಅಪಾರ ಭಕ್ತ ಸಮೂಹ ಹೊಂದಿರುವ ತಾಯಿ. ಇಂದು ನಾಲ್ಕನೇ ವರ್ಷಗಳ ನಂತರ ತಾಯಿಯ ದೊಡ್ಡ ಹಬ್ಬ ನಡೆಯುತ್ತಿದೆ. ಸಾವಿರಾರು ಭಕ್ತರು, ಊರ ಹೆಣ್ಣು ಮಕ್ಕಳು ಸೇರಿ ತೇರಿನ ಅಂದವನ್ನ ಬಲು ಚೆಂದಗೊಳಿಸುತ್ತಾರೆ. ಕನ್ನಡ ಚಿತ್ರರಂಗದ ದಿಗ್ದರ್ಶಕ ಪುಟ್ಟಣ್ಣ ಕಣಗಾಲ್ ಈ ದೇವಿಯ ಪರಮಭಕ್ತರಾಗಿದ್ದಾರೆ. ಬನ್ನಿ, ದಿಡ್ಡಿಯಮ್ಮನ ದರ್ಶನ ಪಡೆಯೋಣ, ದೇವಿಯ ಕೃಪೆಗೆ ಪಾತ್ರರಾಗೋಣ.
ಕಣಗಾಲು ಗ್ರಾಮದ ಸಕಲ ಗ್ರಾಮಸ್ಥರಿಗೆ ಕಣಗಾಲು ಗ್ರಾಮಸ್ಥರ ಪರವಾಗಿ ಎಲ್ಲರಿಗೂ ಇದ್ದಿದ್ದ ನಮ್ಮ ಶ್ರೀ ದಿಡ್ಯಮ್ಮ ರಥೋತ್ಸವದ ಸಲುವಾಗಿ ಆರ್ಥಿಕ ಸುಸ್ವಾಗತವನ್ನು ಬಯಸುತ್ತಿದ್ದೇನೆ. ಈ ನಮ್ಮ ಕಣಗಾಲು ಗ್ರಾಮದಲ್ಲಿ ಶ್ರೀ ದಿಡ್ಯಮ್ಮ ದೇವಸ್ಥಾನದಲ್ಲಿ ಈ ಒಂದು ವರ್ಷದ ಹಿಂದೆ ಚಂಡಿಕಾ ಹೋಮವನ್ನು ಮಾಡಿ ಅಮ್ಮನವರಿಗೆ ಶಕ್ತಿ ತುಂಬಲು ಕಾರ್ಯಕ್ರಮವನ್ನು ಮಾಡಲಾಯಿತು. ಇದು ಮೂರನೇ ವರ್ಷದಲ್ಲಿ ಹಬ್ಬ ನಿಲ್ಲ ಬಂಡಿ ಹಬ್ಬ ಮಾಡಬೇಕಾಗಿತ್ತು, ಮೂರು ವರ್ಷದಿಂದ ಮಾಡಿತ್ತಿಲ್ಲ. ಈ ಸರಿ ಹದಿನೆಂಟು ಕೋಮಿನವರು, ನಮ್ಮ ಕಣಗಾಲ ಗ್ರಾಮದಲ್ಲಿ ಹದಿನೆಂಟು ಕೋಮಿದೆ. ಹದಿನೆಂಟು ಕೋಮಿನವರು ಸಹಿತ ಒಂದಾಗಿ ಸೇರಿ ಒಗ್ಗಟ್ಟಿನಿಂದ ಎಲ್ಲರೂ ಸಹಕಾರದಿಂದ ಈ ಶ್ರೀ ದಿಡ್ಯಮ್ಮ ತಾಯಿಯವರ ರಥೋತ್ಸವವನ್ನು ಅದ್ಧೂರಿಯಾಗಿ ಈ ಮೂವತ್ತು ಐದು ಎರಡು ಸಾವಿರದ ಇಪ್ಪತ್ತೈದನೇ ಶುಕ್ರವಾರ ದಿವಸ ಅದ್ಧೂರಿಯಾಗಿ ನೆರವೇರಿಸಲು ಎಲ್ಲ ದೈವ ಸಂಕಲ್ಪ ಆಗಿರೋದ್ರಿಂದ ಎಲ್ಲ ಹದಿನೆಂಟು ಕೋಮಿನ ಜನದವರು ಸಹಿತ ನಮಗೆ ಸಹಕಾರ ಕೊಟ್ಟು ಈ ಕಾರ್ಯಕ್ರಮ ನಡೆಸಲು ಹೆಚ್ಚಿನ ಬೆಂಬಲ ಕೊಟ್ಟಿದ್ದಾರೆ. ಅವ್ರಿಗೆಲ್ಲರೂ ಸಹಿತ ಮಹಾತಾಯಿ ದಿಡ್ಯಮ್ಮನವರು ಆಯುರ ಆರೋಗ್ಯ ಐಶ್ವರ್ಯ ಕೊಟ್ಟು ಸಕಲ ಸೌಭಾಗ್ಯ ಕೊಟ್ಟು ಕಾಪಾಡಲೆಂದು ಕಣಗಾಲು ಜನತೆಯ ಪರವಾಗಿ ಕಣಗಾಲು ಜನತೆಗೆ ಎಲ್ಲ ಭಗವಂತನ ಆಶೀರ್ವಾದ ಇರಲಿ ಎಂದು, ಆ ತಾಯಿ ಆಶೀರ್ವಾದ ಇರಲಿ ಎಂದು ನಾನು ಆ ತಾಯಿಯನ್ನು ಬೇಡ್ಕೋತಾ ಇದ್ದೀನಿ. ಎಲ್ಲರೂ ಈ ಸಹಕಾರ ಕೊಟ್ಟಂಥ ಪರೋಕ್ಷವಾಗಿ ಹಿನ್ನೆಲೆಯಾಗಿ ಹೊರಗಡೆಯಿಂದ ಬಂದಂಥ ಹೆಣ್ಣುಮಕ್ಕಳು, ನಮ್ಮ ಕಣಗಾಲಿನ ಹೆಣ್ಣುಮಕ್ಕಳು ಎಲ್ಲರಿಗೂ ಸಹಿತ ಆ ತಾಯಿ ಆಶೀರ್ವಾದ ಇದ್ದು ಅವರು ಅವ್ರಿಗೆ ಸಕಲ ಸೌಭಾಗ್ಯ ಕೊಟ್ಟು ಕಾಪಾಡಲಿ ಅಂತ ಬ ತಾಯಿನ ನಾನು ಇದ್ದು ಕೇಳ್ಕೊತಾ ಇದ್ದೀನಿ.